ಈ ಪ್ರಪಂಚ ತೊಂಬತ್ ಪರ್ಸೆಂಟ್ ಹೆಂಡ್ತ್ಯಾರ ತಮ್ಮ ಗಂಡಂದ್ರ ಕೆಟ್ಟ ಅಭ್ಯಾಸ ಬದ್ಲಿ ಮಾಡ್ಬೇಕಂತ ಮಾಡ್ಯಾರ.
ತೊಂಬತ್ತೊಂಬತ್ತು ಪರ್ಸೆಂಟ್ ಮಂದಿ ಗಂಡುಗಳು ತಮ್ಮ ಹೆಂಡತಿನ ಚೇಂಜ್ ಮಾಡ್ಬೇಕಂತ ಮಾಡ್ಯಾರ.
ಹಾ.
ಈ ಬ್ಯಾಸ್ಗ್ಯಾಗ ನಮ್ಮ ಹೆಣ್ಮಕ್ಳಿಗೆ ನಿಂಬೆಹಣ್ಣು ಜ್ಯೂಸರ ಕುಡಿಲಿ, ಶರ್ಬತ್ತರ ಕುಡಿಲಿ, ತವ್ರ ಮನಿಗೆ ಹೋದ್ರನ ತಂಪ್ ಅನಸ್ತೈತಿ.
ನನ್ ಗಂಡ ಇತ್ತೀಚೆಗೆ ನನ್ ಮಾತೇ ಕೇಳ್ತಾ ಇಲ್ಲ. ಇಡ್ಲಿ ಹಾಕು ತಿನ್ನಲ್ಲ, ದೋಸೆ ಹಾಕು ತಿನ್ನಲ್ಲ.
ತಲೆ ಮೇಲೆ ಎರಡ್ ಹಾಕು ತಿಂತಾನೆ.
ಟಿಂಗ್ರಿ ಮಾಮ.
ಬೊಗಳು.
ಒಂದು ಮನುಷ್ಯ ಎಷ್ಟೇ ಉರುಮುಟ್ಟಿರ್ಲಿ, ಎಷ್ಟೇ ಭಯಬಡ್ಕಿರ್ಲಿ, ಎಷ್ಟೇ ತಿರ್ಸಟ್ಟಿರ್ಲಿ, ಆದ್ರೆ ಎರಡೇ ಜಾಗದೊಳಗೆ ಬಹಳ ಸೈಲೆಂಟ್ ಆಗಿರ್ತಾನ.
ಎಲ್ಲೆಲ್ಲಿ?
ಒಂದು ಎಕ್ಸಾಮ್ ಬರೆಯೋ ಟೈಮ್ನಾಗ, ಹುಡುಗಿ ನೋಡಾಕ ಹೋದಾಗ.
ಇನ್ನೊಂದು ಸ್ವಲ್ಪ ಜಲ್ದಿ ಎದ್ದು ನಡೀಲಿ ಇಲ್ಲಿಂದ.
ಯಾಕೆ?
ನನ್ನ ಚಪ್ಪಲ್ ಪುಟಿಲಿಕತ್ತಾವ.
ಬಹುದೂರ.
ಹೇಳು.
ಒಂದು ಡೌಟ್ ಅದ.
ಎದ್ದು ಹೋಗು, ತಲಿ ತಿನ್ಬೇಡ.
ಒಂದೇ ಪ್ಲೀಸ್.
ಹಾ, ಹೊಯ್ಕೋ.
ಡಾಕ್ಟರ್ ಹೆಂಡತಿ ಅವ್ರದೇ ಹಾಸ್ಪಿಟಲ್ ಒಳಗೆ ಕೆಲಸ ಮಾಡ್ತಿದ್ಲಂದ್ರ ಡಾಕ್ಟರ್ ಅವ್ರ ಹೆಂಡತಿಗೆ ಹೆಂಡತಿ ಅಂತ ಕರಿತಾನೋ ಏನ ಸಿಸ್ಟರ್ ಅಂತ ಕರಿತಾನೋ?
ಯಪ್ಪು, ಎಲ್ಲಿದ್ದೋ ಇಷ್ಟು ದಿನ?
ಇಲ್ಲೇ ಇದ್ನಣ, ನೀ ನೋಡಿಲ್ಲ ಅಷ್ಟೇ.
ಮೂರ್ ಎಣಸ್ತೀನಿ, ಜಾಗ ಖಾಲಿಯಾಗಿರ್ಬೇಕು.